ನಮ್ಮಲ್ಲಿ ಸಂಕ್ರಾಂತಿ ಹಬ್ಬ ಅಂತ ಏನಕ್ಕೆ ಆಚರಿಸ್ತಾರೆ?
ರೈತನು ತಾನು ಕಷ್ಟಪಟ್ಟದ ಬೆಳೆಗಳನ್ನು ಹಾಕಿರುವುದರಿಂದ ಬೆಳೆಗಳು ರೈತನ ಕೈ ತಲುಪಿರುತ್ತದೆ. ಅದರಿಂದ ಈ ಸುಗ್ಗಿ ಕಾಲದಲ್ಲಿ ರೈತನು ಬಹಳ ಸಂಭ್ರಮಾಚರಣೆಯಿಂದ ಸಂಕ್ರಾಂತಿ ಹಬ್ಬವನ್ನು ಮಾಡ್ತಾನೆ. ಎತ್ತುಗಳು ನಮ್ಮ ರೈತನ ಪಾಲಿಗೆ ಒಂದು ಮುತ್ತುಗಳಿದ್ದಂಗೆ. ಈ ಎತ್ತುಗಳಿಂದ ರೈತನು ಕಷ್ಟಪಟ್ಟು ಕಷ್ಟಪಟ್ಟದ್ರಿಂದ ರೈತನ ಬೆನ್ನೆಲುಬಾಗಿರುವಂತಹ ಈ ಎತ್ತುಗಳು ಎತ್ತುಗಳಿಂದ ರೈತನು ಪರಿಶ್ರಮದಿಂದ ಫಲವು ದೊರಕಿರುತ್ತದೆ ರೈತನಿಗೆ. ಈ ಫಲವು ದೊರಕೋದ್ರಿಂದ ಮನೆಯಲ್ಲಿ ಸಂ- ಸಂಭ್ರಮ ಮತ್ತು ಸಡಗರ ಆ, ವಿಜೃಂಭಣೆಯಿಂದ ರೈತರು ಭಾರಿ ಅಚ್ಚುಕಟ್ಟಾಗಿ ಮತ್ತು ದನಗಳಿಗೆ ವಿ- ವಿಜೃಂಭಣೆಯಾಗಿ ಈ ತರ ಅಲಂಕಾರ ಮಾಡಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹದಿಮೂರನೇ ತಾರೀಕು ಪತ್ರ ಅಂತ ಮಾಡಿ ಮನೆಗಳಿಗೆ ಆ, ಪತ್ರವನ್ನು ಮನೆಗಳಿಗೆ ಹಾಕ್ತೀವಿ. ಈ ಮಾ- ಮಾವಿನ ಸೊಪ್ಪು ಮತ್ತೆ ಹಲಸಿನ ಸೊಪ್ಪು, ಮಾಮೇರಿ ಸೊಪ್ಪು ಮತ್ತೆ ಉತ್ತರಣೆ ಸೊಪ್ಪು, ಅಂಕೋಲೆ ಸೊಪ್ಪು ಅಂತ ಐದು ಥರದ ಸೊಪ್ಪನ್ನು ಮನೆಗಳಿಗೆ ಹಾಕುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ತುಂಬಾ ಒಳ್ಳೇದಾಗುತ್ತೆ ಮನೆಗಳಿಗೆ ಅಂತ ಹೇಳಿ ಇದು ಮಾಡ್ತಾರೆ. ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ ಮಾಡ್ತೀವಿ. ಸಂಕ್ರಾಂತಿ ಹಬ್ಬ ಮಾಡೋದ್ರಿಂದ ರೈತನಿಗೆ ಬೆಳೆದಂತಹ ಬೆಳೆಯು ಮನೆಯಲ್ಲಿ ಶೇಖರಣೆ ಆಗಿರುತ್ತದೆ. ಆ ಶೇಖರಣೆಯಾದಂತಹ ಸಂಭ್ರಮದಲ್ಲಿ ತಾನು ಆ, ಅತಿ ಇನ್ನೂ ಎತ್ತಿ ಹೆಚ್ಚಿನ ಫಲ ಬರಲಿ ಅಂತ ಹೇಳಿ ತನ್ನ ಎತ್ತುಗಳ ಜೊತೆಗೆ ಸಂಭ್ರಮಾಚರಣೆಯಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಿಸುತ್ತಾನೆ. ರೈತರು ಕಷ್ಟಪಟ್ಟು ಬೆಳೆದು ಬ- ಕಷ್ಟದಲ್ಲಿ ನೊಂದು ಬೆಂದು ಇತರರಿಗೆ ಹೊಟ್ಟೆ ತುಂಬಿಸುತ್ತಾನೆ. ಆ ಫಲವನ್ನು ಬೇರೆಯವರು ಇತರರಿಗೂ ಎಲ್ಲರಿಗೂ ನೀಡುತ್ತಾನೆ. ಈ ಸಂಭ್ರಮದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸುತ್ತೇವೆ.